ಬೈರ್ಕೂರು ಹೋಬಳಿಯ ವಿವಿಧ ವಿವಿಧ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಗೆ ದೇವಮೂಲ ಎಂಟ್ರಿ ಆಗಿದ್ದೀವಿ ಪಂಚಾಯಿತಿಯ ಎಚ್ಬ ನಡಿದಲ್ಲಿ ಇವತ್ತು ಇಪ್ಪತ್ತು ಲಕ್ಷದ ಒಂದು ಅಂಗನವಾಡಿ ನೂತನ ಕೇಂದ್ರ ಒಂದು ಇವತ್ತು ಶಂಕುಸ್ಥಾಪನೆ ಕಟ್ಟಡ ಉದ್ಘಾಟನೆ ಆದ್ಮೇಲೆ ಬಂಗುವಾದಿ ಏನೊಂದು ರೋಡು ಶಂಕುಸ್ಥಾಪನೆ ಬಂಗುವಾದಿ ಐಮಸ್ ಶಂಕುಸ್ಥಾಪನೆ ತಮಿಳುಹಳ್ಳಿಯಲ್ಲಿ ಸುಮಾರು ವರ್ಷಗಳಿಂದ ಕೂಡ ನನಗೊಂದು ಕೊರಗಿತ್ತು ಊರಿಗೆ ಬರಬೇಕಾದ್ರೆ ರೋಡ್ ಇರಲಿಲ್ಲ ಅಂದರೆ ಅದಗೆಟ್ಟಿತ್ತು ಒಂದು ಸುಸೂತ್ರವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ ಪುಣ್ಯಳ್ಳಿದಲ್ಲಿ ಈಗಾಗಲೇ ಹೇಳೋದು ಮರ್ತೆ ಪುಣ್ಯಳ್ಳದಲ್ಲಿ ಇಪ್ಪತ್ತು ಲಕ್ಷ ಸಮುದಾಯ ಭವನ ಕಟ್ಟಡ ಈಗಾಗಲೇ ಲೆಟ್ರ್ ಇವತ್ತು ಕೊಟ್ಟಿದ್ದೀನಿ ಅದು ನಾಳೆಯಿಂದನೇ ಪ್ರಾರಂಭವಾಗ್ತದೆ ವಿವಿಧ ಕಾಮಗಾರಿಗಳಿಗೆ ಇದನ್ನು ಮುಗಿಸಿ ನೆಕ್ಸ್ಟ್ ಮುಷ್ಟೂರ್ ಪಂಚಾಯತಿಗೆ ಹೋಗ್ತಾ ಇದೀವಿ ಮುಷ್ಟೂರ್ ಪಂಚಾಯತಿ ಮುಗಿಸಿ ಬೈರ್ಕೂರ್ ಪಂಚಾಯತ್ ಬರ್ತೀವಿ ಇವತ್ತು ಸುಮಾರು ಒಂದು ಒಂದು ಹದಿಮೂರಿಂದ ಹದಿನಾಲ್ಕು ಶಂಕುಸ್ಥಾಪನೆ ಪೂಜೆಗಳನ್ನು ನನ್ನ ಇವತ್ತೆಲ್ಲ ನಾಯಕರು ಮನೆ ಸೇರಿ ವಿವಿಧ ವಿಧ ಕಾಮಗಾರಿಗಳಿಗೆ ಏನು ಪೂಜೆ ವ್ಯವಸ್ಥೆ ಮಾಡಿದ್ವಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಅಧಿಕಾರ ವರ್ಗರಿಗೂ ಹಾಗೂ ನನ್ನೆಲ್ಲ ನಾಯಕರು ಕೂಡ ಈ ಒಂದು ಪಂಚಾಯಿತಿಗಳ ಕಡೆಯಿಂದ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಈಗಾಗಲೇ ಎಲ್ಲ ಕಡೆ ಕೂಡ ಕೆರೆಗಳು ತುಂಬಿದ್ದಾವೆ ಯಥೇಚ್ಛ ತುಂಬಿದ್ದಾವೆ ಈ ಒಂದು ಭಾಗದಲ್ಲಿ ಸ್ವಲ್ಪ ಕೆರೆಗಳು ಇನ್ನು ತುಂಬಬೇಕಾಗುತ್ತೆ ಇನ್ನು ಇನ್ನು ಇವತ್ತಿಂದ ಸೈಕ್ಲೋನ್ ಸ್ಟಾರ್ಟ್ ಆಗಿದೆ ವರ್ಷ ಏಳೆಂಟು ದಿವಸ ಒಳಗಡೆ ಈ ಈ ಕೆರೆಗಳು ಕೂಡ ತುಂಬಿ ರೈತರ ಮುಖದಲ್ಲಿ ಸಂತಸವನ್ನು ನೋಡಲಿಕ್ಕೆ ನಾನು ವ್ಯವಸ್ಥೆಯನ್ನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅದರಿಂದ ಇವತ್ತಿನ ಒಂದು ಕಾರ್ಯಕ್ರಮಗಳಿಗೆಲ್ಲ ಅದನ್ನು ಬಂದು ಭಾಗಿಸಿರ್ತಕ್ಕಂಥ ಈ ಪಂಚಾಯತ್ ಎಲ್ಲ ಲೀಡ್ರಿಗೂ ಪಂಚಾಯತಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ಕೃತ ಸಲ್ಲಿಸ್ತಾ ಇದ್ದೀನಿ ಹಾಗೂ ಇದೇ ತಿಂಗಳ ಹತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದ ಎಲ್ಲ ಪಂಚಾಯತಿಗಳು ಕೂಡ ತಮ್ಮನ್ನು ಮೀಟ್ ಮಾಡಲಿಕ್ಕೆ ನಾನು ಬರ್ತಾಯಿದ್ದೀನಿ ನಾವೆಲ್ಲ ನಾಯಕರು ಒಟ್ಟುಗೂಡಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಹತ್ತನೇ ತಾರೀಕಿಂದ ಇದ್ದೀನಿ ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಊಟ ಕೂಡ ನಿಮ್ಮನೇಲೆ ಮಾಡಿಕೊಂಡು ನಾನು ಎಲ್ಲ ಊರಿಲಿಗೂ ನಾನು ಬರ್ತಾ ಇದ್ದೀನಿ ಹತ್ತನೇ ತಾರೀಕಿಂದ ನಾನು ಸ್ಟಾರ್ಟ್ ಇದ್ದೀನಿ ಎರಡೂವರೆ ವರ್ಷ ಆಗಿದೆ ಅದರಿಂದ ತಮ್ಮನ್ನು ಭೇಟಿ ಮಾಡೋಕ್ಕೆ ಏನೇನು ಕಾಮಗಾರಿ ಆಗಲಿಕ್ಕೆ ಇದು ಮಾಡೋಕ್ಕೆ ಇದ್ದೀನಿ ಸೊ ಇದೇ ತಿಂಗಳು ನವಂಬರ್ ಮೂವತ್ತನೇ ತಾರೀಕು ನೆಕ್ಸ್ಟ್ ಒಂದು ನವಂಬರ್ ಮೂವತ್ತನೇ ತಾರೀಕು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ನಮ್ಮ ಊರಿಗೆ ಬರ್ತಾ ಇದ್ದಾರೆ ಅವರ ಅದ್ದೂರಿ ಸ್ವಾಗತ ವಹಿಸಿಕೊಂಡು ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟದ ಕಾರ್ಖಾನೆ ವ್ಯವಸ್ಥೆ ಮಾಡಲಿಕ್ಕೆ ತಮ್ಮೆಲ್ಲರೂ ಬರಮಾಡಿಕೊಂಡು ಇದು ಮಾತಾಡಿಸಲಿಕ್ಕೆ ಈ ತಿಂಗೆ ಬರ್ತಾ ಇದ್ದೀನಿ ಸೊ ಅದರಿಂದ ಈ ಎಬ್ಬಡಿ ಪಂಚಾಯಿತಿ ಸ್ಟಾರ್ಟ್ ಮಾಡಿದ್ರಿ ಎಲ್ಲ ಅದು ಪಂಚಾಯಿತಿಯಲ್ಲಿ ಕೂಡ ನಾಳೆ ಒಂದು ಹೋಬಳಿ ನಾಳಿದ್ದ ಒಂದು ಹೋಬಳಿ ಆಚೆ ಒಂದು ಹೋಬಳಿ ಎಲ್ಲ ಹೋಬಳಿಗೂ ಕೂಡ ಕಾಮಗಾರಿಗಳು ಮುಗಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಬೆಳೀತೀನಿ ಸರ್ ಇದೆಷ್ಟು ಅನುದಾನ ಮೂವತ್ತು ಪಂಚಾಯಿತಿ ಟೋಟಲ್ ಒಂದು ಕೋಟಿ ಎಪ್ಪತ್ತು ಲಕ್ಷ ಅಲ್ಲ ಸರ್ ಈ ಪಂಚಾಯಿತಿ ಒಂದು ಕೋಟಿ ಮೂರು ಕೋಟಿ ಎಪ್ಪತ್ತು ಒಂದು ಕೋಟಿ ಎಪ್ಪತ್ತು ಲಕ್ಷ ಕಾಮಗಾರಿಗಳ್ ಮಾಡಿದ್ದೀನಿ ನೆಕ್ಸ್ಟ್ ಬರತಕ್ಕಂಥ ಜೆಟ್ಕಿ ಮತ್ತು ಟಿ ಪಿ ಎಸ್ ಎಲ್ ಕೂಡ ಅಮೌಂಟ್ ಪೆಂಡಿಂಗ್ ಇದೆ ಅದನ್ನ ನಾನು ಯುನಿಟಿ ಸ್ಟಾರ್ಟ್ ಮಾಡಿ ಈಗ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಲ್ಲ ಇಪ್ಪತ್ತೈದು ಕೋಟಿಲಿ ಕೂಡ ರೋಡ್ ಹಾಕಿದೀನಿ ಮೂರು ಕಿಲೋ ಮೂರುವರೆ ಕೋಟಿ ರೂಪಾಯಿ ಇಪ್ಪನ್ ಈ ಓಬ್ಳಿಗೆ ಮೂರುವರೆ ಕೋಟಿ ರೂಪಾಯಿ ಹಾಕಿದೀನಿ ಹೋಬ್ಳಿಗೆ ಹಾಕಿದಿನಿ ಎಲ್ಲ ಹೋಬ್ಳಿಗೆ ಕೂಡ ಹಾಕಿದ್ದೀನಿ ಸೊ ವಿವಿಧ ಹೇಗೆ ಬರ್ತಾ ಇದೆ ಹಾಗೆ ಅನುದಾನವನ್ನು ನಿಮ್ಮ ತರ್ತಾ ಇದ್ದೀರಿ ದಯವಿಟ್ಟು ತಮ್ಮ ಆಶೀರ್ವಾದ ಇರಲಿ ದೇವರು ಮುಂದೆ ದೇವರೆಲ್ಲ ಒಳ್ಳೇದು ಅಂತ ಒಂದು ಭರವಸೆ ಇಟ್ಕೊಳ್ತೀನಿ ಥ್ಯಾಂಕ್ ಯು